ನಾನಿವತ್ತು ವಿಸಿಟ್ ಮಾಡಿರೋದು ಮಾಸ್ಟರ್ ಶೆಫ್ ವಿನ್ನರ್ ಮೊಹಮ್ಮದ್ ಆಶಿಕ್ ಅವರ ನಾಶ್ ರೆಸ್ಟೋರೆಂಟಿಗೆ. ಹತ್ತು ವೆರೈಟಿ ಫುಡ್ನ ಟೇಸ್ಟ್ ಅಂತ ಇವತ್ತು ನೋಡಲೇಬೇಕು. Master Chef India new season participate ಮಾಡಿದ ಮೊಹಮ್ಮದ್ ಆಶಿಕ್ ಎಲ್ಲ ಎಪಿಸೋಡ್ ನೋಡಿದವರಂತೂ ನಾಶ್ಗೆ ವಿಸಿಟ್ ಮಾಡೇ ಮಾಡ್ತೀರಾ. ಮಾಸ್ಟರ್ ಶೆಫ್ ಸೀಸನ್ ಇಂಡಿಯಾದಲ್ಲಿ ಎಲ್ಲ ಟೈಮ್ಸ್ನಲ್ಲೂ master Ashiq variety food taste ಮಾಡೋಕ್ಕೋಸ್ಕರ ಅದ್ಭುತವಾಗಿ ಫುಡ್ನ ಡಿಫ್ರೆಂಟ್ ರೀತಿಯಲ್ಲಿ ಡೆಕೋರೇಟ್ ಮಾಡಿ ಜಡ್ಜಸ್ ಅಟ್ರಾಕ್ಷನ್ ಆಗೋವಾಗೆ ಮಾಡ್ತಾ ಇದ್ರು. ಆ್ಯಂಡ್ ಫುಡ್ ಟೇಸ್ಟು ಕೂಡ ಅಷ್ಟೇ, ಎಲ್ಲ ಎಪಿಸೋಡ್ನಲ್ಲೂ ಕೂಡ ಜಡ್ಜಸ್ ಫುಡ್ನ ಟೇಸ್ಟ್ ನೋಡಿಕೊಂಡು ಬಾಯಿ ತುಂಬ ಹೊಗಳಿದ್ದೇ ಹೊಗಳಿದ್ದು. ಫೈನಲಿ ಮಾಸ್ಟರ್ ಶೆಫ್ ವಿನ್ನರ್ ನಮ್ಮ ಮಂಗಳೂರು ಮೊಹಮ್ಮದ್ ಆಶಿಕ್ ಅನ್ನೋವಾಗ ನಮ್ಮ ಮಂಗಳೂರಿಗೇನೆ ಪ್ರೌಡ್ ಫೀಲ್ ಆಗುತ್ತೆ. ಹಾಗೆ ಇವತ್ತು ಡಿಫ್ರೆಂಟ್ ರೀತಿಯ ಟೆನ್ ವೆರೈಟಿ ಫುಡ್ನ ಇಲ್ಲಿ ಟೇಸ್ಟ್ ಮಾಡಬೇಕು ಅಂತ ನಾನು ಫ್ಯಾಮಿಲಿ ಜೊತೆಗೆ ಬಂದಿದ್ದೀನಿ. ಫಸ್ಟ್ ವೆರೈಟಿ ಫುಡ್ನಲ್ಲಿ ಶ್ರಿಂಪ್ ಚೀಸ್ ಡೈನಮೈಟ್ ಫುಡ್ಡನ್ನು ನಾವು ಟ್ರೈ ಮಾಡಿದ್ವಿ. ಇದರ ಟೇಸ್ಟ್ ಅಂತ ಹೇಳೋದೇ ಬೇಡ, ಕ್ರಿಸ್ಪಿ ಜೊತೆಗೆ ಸ್ಪೆಷಲ್ ಡಿಪ್ ಮಾಡಿರುವಂತಹ ಚೀಸ್ ಒಂದ್ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಕೂಡ ಸ್ಪೆಷಲ್ ಆಗಿರುವಂಥ ನಾನಂತೂ ಇಂತಹ ಫುಡ್ಡನ್ನು ಫಸ್ಟ್ ಟೈಮ್ ಸೇವಿಸ್ತಾ ಇರೋದು. ವಾವ್, ಸಖತ್ತಾಗಿತ್ತು. ನೆಕ್ಸ್ಟ್ ಫುಡ್ ಟೇಸ್ಟ್ ಮಾಡಿರೋದು ಚಿಕನ್ ಕೊರೆಂಡೋ. ಇದರ ಟೇಸ್ಟ್ ಅಂತೂ ನಾನು ಹೇಳೋದೇ ಬೇಡ. ಪ್ರತಿಯೊಂದು ಫುಡ್ನಲ್ಲೂ ಕೂಡ ಜಾಸ್ತಿ ಟೇಸ್ಟ್ ಇದ್ದರೆ ಮಾತ್ರ ಮಕ್ಕಳು ಸೇವಿಸೋದು. ಮಕ್ಕಳಂತೂ ಸೇವಿಸುವಾಗನೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿರ್ಬೋದು ಈ ಒಂದು ಫುಡ್ ಅಂತ. ಫುಡ್ ಕೂಡ ತುಂಬ ತುಂಬ ಟೇಸ್ಟಿಯಾಗಿತ್ತು. ಒಂದಕ್ಕೊಂದು ಕಂಪೇರ್ ಮಾಡೋಕ್ಕಾಗಲ್ಲ, ಬೇರೆಯೇ ಟೇಸ್ಟಿಯಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದ್ಬಿಟ್ರು. ಇದು ನೋಡುವಾಗನೇ ಆಸೆ ಆಗ್ತಾ ಇತ್ತು. ಇದು smoky chicken tikka. Smoky chicken tikka ಅಂತೂ ಸ್ಮೂತ್ ಆಗಿತ್ತು. ಇದಕ್ಕೆ ಎರಡು ರೀತಿಯ ಡಿಪ್ ಕೊಟ್ಟಿದ್ರು, green and white colour. So green chutney and white ಸಾಸ್ಗೆ drip ಮಾಡಿ ತಿನ್ನುವಾಗ ವಾವ್, ಅದೊಂದು ಬೇರೆನೇ ಟೇಸ್ಟ್ ಕೊಡ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಜಿಂಗಟ್ ಜಿಂಗ ನೇಮ್ ಅಂತೂ ವೆರೈಟಿ ಆಗಿದೆ, ಬಟ್ ಟೇಸ್ಟ್ ಕೂಡ ಅಷ್ಟೇ ವೆರೈಟಿ ಆಗಿತ್ತು.
Thank you.
ನ ವೆರೈಟಿ ಫುಡ್ನಲ್ಲಿ ಇದು ಪ್ರೌನ್ಸ್ನಲ್ಲಿ ಮಾಡಿರುವಂಥ ಚಿಂಗಡ್ ಚಿಂಗ ಹೆಸರಂತೂ ಹಾಗೆಯೇ ಟೇಸ್ಟ್ ಕೂಡ ವೆರೈಟಿ ಆಗಿತ್ತು. ನೆಕ್ಸ್ಟ್ ಫುಡ್ಡಲ್ಲಿ ನಾವು ಟೇಸ್ಟ್ ಮಾಡಿರೋದು ಬಚಮೆಲ್ ಪಾಸ್ತಾ ಅಂತ. ಆ್ಯಕ್ಚುಲಿ ನಾನು ಪಾಸ್ತಾ ಅಂತೂ ಸೇವಿಸೋದೇ ಇಲ್ಲ. ಈ ಒಂದು ಪಾಸ್ತಾದಲ್ಲಿ ಡಿಫ್ರೆಂಟ್ ಆಗಿ ಮೊಜರೆಲ್ಲ ಚೀಸ್ ಎಲ್ಲ ಹಾಕಿದ್ರು ಆ್ಯಂಡ್ ಚಿಕನ್ ಕೂಡ ತುಂಬ ಟೇಸ್ಟಿ ಆಗಿತ್ತು. ಒಂದ್ಸಲ ತಿಂದರೆ ಮತ್ತೆ ಮತ್ತೆ ತಿಂತೀರ, ಅಷ್ಟು ಕೂಡ ಟೇಸ್ಟಿ ಆಗಿತ್ತು. ಒಂದೊಂದು ಫುಡ್ ಒಂದೊಂದು ರೀತಿಯ ಟೇಸ್ಟಿ ಆಗಿತ್ತು. ಒಂದಕ್ಕೊಂದು ಕಂಪೇರ್ ಮಾಡೋಕ್ಕೇ ಆಗ್ತಾ ಇರಲಿಲ್ಲ, ಅಷ್ಟು ಕೂಡ ಟೇಸ್ಟಿ ಆಗಿತ್ತು. ಪಾಸ್ತಾ ಅಂತೂ ನಾನು ತುಂಬ ತುಂಬ ಇಷ್ಟಪಟ್ಟೆ. ನೆಕ್ಸ್ಟ್ ಫುಡ್ ತಂದೂರಿ ತಗಡಿ. ಇದರ ನೇಮ್ ಕೂಡ ವೆರೈಟಿ ಆಗಿತ್ತು. ನನಗಿಂತ ಇಷ್ಟ ಆಗಿರೋದು ಮಕ್ಕಳಿಗೆ. ಇದರಲ್ಲೂ ಕೂಡ two types of white and green dip ಕ್ರೀಮನ್ನು ಕೊಟ್ಟಿದ್ರು. ಇದರ ಟೇಸ್ಟ್ ಕೂಡ ವೆರೈಟಿ ಆಗಿತ್ತು. ಇದು ಬರ್ಂಟ್ ಗಾರ್ಲಿಕ್ ಫ್ರೈಡ್ ರೈಸ್. ಇದು ಕೂಡ ಅಷ್ಟೇ ತುಂಬ ಟೇಸ್ಟಿ ಆಗಿತ್ತು, ಹೇಳೋಕ್ಕಂತೂ ಆಗ್ತಾನೇ ಇರಲಿಲ್ಲ.
Oi, mummy sitte.
Next Nairobi night juice. ನಾನಂತೂ ಇಂತಹ ಕಲರ್ ಜ್ಯೂಸ್ ಫಸ್ಟ್ ಟೈಮ್ ನೋಡೋದು. ಕುಡಿದು ನೋಡೋವಾಗಂತೂ ಸ್ವಲ್ಪ ಯೋಗರ್ಟ್ ಫ್ಲೇವರ್ ಬರ್ತಾ ಇತ್ತು. ಸೊ ಸಖತ್ತಾಗಿತ್ತು, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿತ್ತು. ಇಲ್ಲಿಯ ವೆರೈಟಿ ನೂಡಲ್ಸಲ್ಲಿ ಇದು ಒಂದು ಸ್ಪೆಷಲ್ ತಾಯಿ ನೂಡಲ್ಸ್. ಇದು ಕೂಡ ಟೇಸ್ಟ್ ಮಾಡಿದಾಗ ಸೊ ಸಖತ್ತಾಗಿತ್ತು. ಮೊದಲೇ ಹೇಳಿದೆ, ಒಂದಕ್ಕೊಂದು ಕಂಪೇರ್ ಮಾಡೋಕ್ಕೇ ಆಗ್ತಾ ಇರಲಿಲ್ಲ, ಅಷ್ಟು ಕೂಡ ವೆರೈಟಿ ಆಗಿತ್ತು. ನೆಕ್ಸ್ಟ್ ಕೂಲ್ ಡ್ರಿಂಕ್ಸಲ್ಲಿ ಟ್ರೋಪಿಕಲಿ ಪ್ಯಾಷನ್. ಜಾಸ್ತಿ ಬಾಯಾರಿಕೆ ಎಲ್ಲ ಆದರೆ ಇದನ್ನೇ ಕುಡೀರಿ. ಸೊ ಖಾರ, ಹುಳಿ, ಅದರ ಜೊತೆಗೆ ಸೋಡಾ ಎಲ್ಲ ಮಿಶ್ರಣ ಮಾಡಿಕೊಂಡು ತುಂಬ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟ್ ಟೇಸ್ಟ್ನಲ್ಲಿತ್ತು. ಫೈನಲ್ ಆಗಿ ಟ್ರೈ ಮಾಡಿರೋದು ಪುಡ್ಡಿಂಗಲ್ಲಿ. ಅದರಲ್ಲಿ ರಸಮಲೈ ಪ್ಯಾನ್ ಕೊಟ್ಟ, ಇನ್ನೊಂದು ಪುಡ್ಡಿಂಗ್ ಕೋಸ್ಟಲ್ ಚಿಕನ್. ಫೈನಲಿ ನಾವು ಫುಡ್ ಕೂಡ ಟೇಸ್ಟ್ ನೋಡಿದ್ವಿ. ಅದರ ಜೊತೆಗೆ ಈ ಒಂದು ಪುಡ್ಡಿಂಗ್ನ ಮೆಥಡ್ ಅಂತೂ ವಾವ್, ಸಖತ್ತಾಗಿತ್ತು. ಮಕ್ಕಳಂತೂ ಸ್ನೋ ಥರ ತುಂಬ ತುಂಬ ಹ್ಯಾಪಿಯಾಗಿದ್ದರು.
ಅಯ್ಯೋ ಅಯ್ಯೋ ಅಯ್ಯೋ.
ಒಂದು ವಿಷಯ ನಿಜ ಹೇಳಬೇಕು ಅಂದರೆ, ನಾನು ಈ ರೀತಿಯ ಪುಡ್ಡಿಂಗ್ ಎಲ್ಲ ಫಸ್ಟ್ ಟೈಮ್ ತಿನ್ನೋದು. ಬಟ್ ಟೇಸ್ಟ್ ಅಂತೂ ವಾವ್, ತುಂಬ ತುಂಬ ಟೇಸ್ಟಿ ಆಗಿತ್ತು. ಇದು ತಿನ್ನೋವಷ್ಟರಲ್ಲಿ ನನ್ನ ಹೊಟ್ಟೆ ಕೂಡ ತುಂಬಿತ್ತು.
Ya. Pagi pada
finally taste ಅಂತೂ ನೆನಪಿನಲ್ಲಿಡೋಕ್ಕೋಸ್ಕರ, ಫೇವ್ರೇಟ್ ಆಗೋಕ್ಕೋಸ್ಕರ ಮೆಮೊರೀಸ್ ಆಫ್ ಮುಘಲ್ ಅಂತ ಒಂದು ಕೇಕನ್ನು ತಂದುಕೊಟ್ರು. ವಾವ್, ಇದಂತೂ ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗಿತ್ತು. ಹಾಗೆಯೇ ಆ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ಮಿಶ್ರಣ ಆಗೋವಾಗ ವಾವ್, ಟೇಸ್ಟ್ ಅಂತೂ ಹೇಳೋದೇ ಬೇಡ. ಲೈಫಲ್ಲಿ ನಾನು ಇಂತಹ ಫುಡ್ಡನ್ನು ಕನ್ಸ್ಯೂಮ್ ಮಾಡಿರೋದು ಇಲ್ಲೇ ಮೊದಲು.
Yang wai kita nak.
ಇಲ್ಲಿಯ ಫುಡ್ಡು ಅಮ್ಮ ಮಕ್ಕಳಿಗೆ ಎಲ್ರಿಗೂ ತುಂಬ ಇಷ್ಟ ಆಯಿತು. ಒಂದ್ಸಲ ನೀವು ವಿಸಿಟ್ ಮಾಡಿಲ್ಲ ಅಂದರೆ ನಾಶ್ಗೆ ವಿಸಿಟ್ ಮಾಡಿಕೊಂಡು ಫೀಡ್ಬ್ಯಾಕ್ ಅಂತ ಹೇಳೋಕೆ ಮರೆಯದಿರಿ. ಈ ರೆಸ್ಟೋರೆಂಟ್ ಇರೋದು Divya Deepa arcade, opposite Radha medical, Bendoorwell, Kankanady. Thank you all, bye.